ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ನಾಲ್ಕು ದಿನದಿಂದ ಬಂದ್ಬಿಟ್ಟು ವೀಡಿಯೋನೇ ಮಾಡೋಕ್ಕಾಗಿಲ್ಲ ನನಗೆ. ಏನಕ್ಕೆ ಕಾರಣ ಅಂದರೆ, ಏನು ಮಾಡ್ತೀವಿ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರಾ? ಇದು ಎಚ್ ಬಿ ಆರ್ ಲೇಔಟು. ಇಲ್ಲಿ ಬಂದ್ಬಿಟ್ಟು ಟೈಮ್ ಇವಾಗ ಹನ್ನೆರಡು ಗಂಟೆ ಆಯಿತು. ಏನಕ್ಕೆ ಕಾರಣ ಅಂತ ಹೇಳಿಲ್ಲಲ್ಲ ನಿಮಗೆ, ನಾಲ್ಕು ದಿನ ವೀಡಿಯೋ ಆಗಿಲ್ಲ ಅಂತ. ಆಟೋ ಇತ್ತಿಲ್ಲ, ಇವಾಗ ಆಟೋ ಬೇರೆ ಆಯಿತು. ಅದರಿಂದ ಖುಷಿ ಖುಷಿ ಆಗ್ಬಿಡ್ತು ನನಗೆ. ಯಾಕಂದರೆ ನಾಲ್ಕು ದಿನ ತುಂಬ ಕಷ್ಟಪಟ್ಟಿದ್ದೀನಿ. ಏನು ಮಾಡ್ತೀರಾ ಅಂತ ಕೇಳ್ತೀರಲ್ವಾ, ನೋಡಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಮನೆಯಿಂದ ಚಿತ್ರಾನ್ನ ಕೊಟ್ಟು ಕಳಿಸಿದ್ದಾರೆ ನೋಡಿ. ಇದು ಚಿತ್ರಾನ್ನ, ಇದು ಕೈ ಬಿಸಿನೀರು ಇಲ್ಲ ಅಂದ್ರೆ ಇಟ್ಕೊಳ್ಳಿ, ನನಗಂತೂ ಅದು ಸೆಟ್ ಆಗಲ್ಲ ನೋಡಿ ಚಿತ್ರಾನ್ನ. ಇವಾಗ ಹನ್ನೆರಡು ಗಂಟೆ ಆಗಿದೆ, ಬೆಳಗ್ಗೆ ಕೊಟ್ಟಿರೋ ಚಿತ್ರಾನ್ನ ಇವಾಗ ತಿಂತಾ ಇದ್ದೀನಿ. ಏನಕ್ಕೆ ಅಂದರೆ ಇಷ್ಟೊತ್ತು ಈ ನಮ್ಮ ಹತ್ರ ಆ್ಯಪ್ ಬಂದು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಊಬರ್ ಇದೆ ಆಲ್ರೆಡಿ ನನ್ನ ಹತ್ರ. ಊಬರಲ್ಲಿ ಏನು ಗೊತ್ತಾ, ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಅದು ಒಂದು ಇಂಟ್ರೆಸ್ಟ್ ಇಲ್ಲ ಗಾಡಿ ಓಡ್ಸೋಕ್ಕೆ. ಅದು ನಾಳೆ ಬರ್ತದೆ ಆ ದುಡ್ಡು, ಹನ್ನೆರಡು ಗಂಟೆಗೆ ಬರ್ತದೆ. ಇವತ್ತು ನಾನು ಅದು ಕಷ್ಟಪಟ್ಟು ದುಡ್ದು ಅಷ್ಟು ದೂರ ಟ್ರಾಫಿಕ್, ನಿಮ್ಗೆ ಗೊತ್ತಲ್ಲ ಟ್ರಾಫಿಕ್ ಬೆಂಗಳೂರಲ್ಲಿ ಹೆಂಗಿದೆ ಅಂತ. ಈ ಟ್ರಾಫಿಕಲ್ಲಿ ನಾನು ಹೋಗಿ ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡು ಅವ್ರು ಆರಾಮಾಗಿ ಹೋಗ್ಬಿಡ್ತಾರೆ. ನನಗೆ ನಾಳೆ ಹನ್ನೊಂದುವರೆಗೆ ಬರ್ತದೆ. ಅದಕ್ಕೇನು ಮಾಡಿದೆ, ಅದು ನಾನು ಓಪನ್ ಮಾಡಲ್ಲ. ನಮ್ಮ ಹತ್ರ ಒಳ್ಳೊಳ್ಳೆ ಬಾಡಿಗೆ ಬರ್ತಿದೆ ಗುರು, ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ಕೆಲವ್ರಿಗೆ ಬರಲ್ಲ, ಕೆಲವು ಏರಿಯಾಕ್ಕೆ ಹೋದರೆ ಜನಗಳು ಇದು ಕಮ್ಮಿ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಅಂದರೆ ಕೆಲವು ಕಡೆ ಆಗಲ್ಲ, ಓಪನ್ ಆಗಲ್ಲ. ಒಂದು ಒಳ್ಳೆ ಸೆಟ್ ಆಗ್ಬಿಟ್ರೆ ಒಂದು ಒಂದು ಎರಡು ಮೂರು ಬಾಡಿ ಹೊಡೆದಿದ್ದೀನಿ. ಬೆಳಗ್ಗೆಯಿಂದ ಒಂದು ಇನ್ನೂರ ಮೂವತ್ತದು, ಒಂದು ನೂರೈವತ್ತದು ಈ ಥರ ಒಂದು ಮೂರು ಬಾಡಿ ಹೊಡೆದೆ. ಅಲ್ಲ, ಇನ್ನೊಂದು ಒಂದು ಕಡೆ ಊಟ ಮಾಡಿದ್ದೆ ಅವತ್ತು ರಾತ್ರಿ ಎಲ್ಲ ಫುಲ್ಲು ಹೊಟ್ಟೆ ನೋವು ರೀ. ಅಯ್ಯೋ ಏನು ಕೇಳ್ತೀರಾ. ಅದು ಬಿರಿಯಾನಿ ತಿಂದಿದ್ದು, ಅದು ಎಲ್ಲಿ ತಿಂದಿದ್ದು ಅಂತ ಕೇಳಿದ್ರೆ ಟ್ಯಾನಿ ರೋಡಲ್ಲಿ. ಸುಮ್ಮನೆ ಸುಳ್ಳು ಹೇಳಲ್ಲ ನಾನು. ಅದು ಬಾಡಿಗೆ ಹೋಗಿದ್ದೆ, ಒಂದು ಮುಕ್ಕಾಲಾಯಿತು, ಹೊಟ್ಟೆ ಹಸಿತು. ನಾಲ್ಕು ದಿನ ಮುಂಚೆ ಹೇಳ್ತಾರೆ ಅದು, ಇವಾಗಲ್ಲ. ಆ ಬಿರಿಯಾನಿ ಎಂಬತ್ತು ರೂಪಾಯಿ ಅಲ್ಲೇ ಅದು ತಿಂದ್ಬಿಟ್ಟು ಹೊಟ್ಟೆ ನೋವು ಅಂದ್ರೆ ರಾತ್ರಿ ಏನು ಕೇಳ್ತೀರಾ ನೀವು. ಅಯ್ಯೋ ಒಂಚೂರು ನಿದ್ರೆ ಮಾಡೋಕೆ ಬಿಟ್ಟಿಲ್ಲ ನಾನು. ಅದಕ್ಕೆ ಭಯ, ಈ ಕೆಲ ಕಡೆ ತಿಂದ್ಬಿಟ್ರೆ ಒಂದು ಕಡೆ ನೂರು ರೂಪಾಯಿ ಇದೆ ಬಿರಿಯಾನಿ, ನೂರ ಇಪ್ಪತ್ತು ರೂಪಾಯಿ ಇದೆ. ಕೆಲ ಕಡೆ ಚೆನ್ನಾಗಿರ್ತದೆ. ಈ ಕೆಲ ಕಡೆ ಬಿರಿಯಾನಿಗಳು ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ನೆನ್ನೆದು ಹೋಗಿರೋ ಚಿಕನ್ ಬೆಳಗ್ಗೆ ಹಂಗೆ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಬಿಟ್ರೆ ಒಳ್ಳೆ ರುಚಿ ಬರ್ತದೆ, ಹಂಗೆ ಮಾಡ್ಕೊಟ್ಬಿಡ್ತಾರೆ ಕೆಲವರು. ಅಲ್ಲಿ ತಿಂದ್ಬಿಟ್ಟು ಹೊಟ್ಟೆ ನೋವು ಏನು ಕೇಳ್ತೀರಾ, ತುಂಬ ಹೊಟ್ಟೆ ನೋವು. ಬನ್ನಿ ಆ ಕಡೆ ಹೋಗ್ತೀನಿ, ಹಂಗೆ ವಿಡಿಯೋ ತೋರಿಸ್ತೀನಿ ನೋಡಿ. ಬೇಕಾದ್ರೆ ಇವಾಗ ಎಚ್ ಬಿ ಆರ್ ಚಿತ್ರಾನ್ನ ಅಂತ ಇದೆ ನೋಡಿ. ಒಬ್ಬ ಅಲ್ಲೊಬ್ರು ಆಟೋ ಡ್ರೈವರ್ ಹಂಗೆ ನಿದ್ರೆ ಮಾಡ್ತಿದ್ದಾರೆ. ಬನ್ನಿ ಆ ಕಡೆ ಹೋಗ್ತೀನಿ ನಾನು, ಹಂಗೆ ವಿಡಿಯೋ ತೋರಿಸ್ತೀನಿ. ಒಂದಾರು ಇಲ್ಲಿ ಕಾಂತಿ ನೋಡಿದ್ರೆ ಇಲ್ಲಿ ಹಾಸ್ಪಿಟ್ಲು ನೋಡಿ. ಈ ಹಾಸ್ಪಿಟ್ಲ್ ಹತ್ರ ಬಂದೆ ಇವತ್ತು. ಹಾಸ್ಪಿಟ್ಲ್ ಇದು ಫುಲ್ಲು ನಿಮ್ಗೆ ಕಾಣ್ತಾ ಇದೆ ಅಂತ ನೋಡಿ. ಅರವತ್ತು ರೂಪಾಯಿ ಬಂತು ನೋಡಿ ಹಾಸ್ಪಿಟ್ಲು ನೋಡಿ, ಕ್ಲಿಯರಾಗಿ ಕಾಣ್ತಾ ಇದೆ.
ಈ ಹಾಸ್ಪಿಟ್ಲ್ ಹತ್ರ ಇವಾಗ ಬಂದಿರೋದು ನಾನು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಿಲ್ಲ. ನಮ್ಮ ಹತ್ರ ಆ್ಯಪಲ್ಲಿ ಬಂದ್ಬಿಟ್ಟು ಅವ್ರು ಬುಕ್ ಮಾಡಿರೋದು, ನಾನು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಲ್ಲ. ಅವ್ರ ಕಾಲಲ್ಲಿ ಶುಗರ್ ಆಗಿದೆ, ಒಂಥರ ಅದೇನೋ ಒಂಥರ ನೀರು ಥರ ಬರ್ತಿದೆ ಕಾಲಲ್ಲಿ, ಪಾಪ ನಡೆಯೋಕ್ಕಾಯ್ತಿಲ್ಲ ಅವರಿಗೆ. ಶೂ ಅದು ನೋಡ್ಬಿಟ್ಟು ನನಗೊಂಥರ ಬಿಡ್ತು, ಮೈಯೆಲ್ಲ ಜುಮ್ ಅನ್ಸ್ಬಿಡ್ತು. ಏನಂದರೆ ಈ ಶುಗರು ಕ್ಯಾನ್ಸರು ಈ ಕಾಯಿಲೆಗಳೆಲ್ಲ ಬಂದರೆ ಮನುಷ್ಯ ರಿಟರ್ನ್ ಇನ್ನು ಅದೇ ಲೆವೆಲ್ಗೆ ಬರ್ತಾನಂತ ಗ್ಯಾರಂಟಿ ಇಲ್ಲ ರೀ. ಸೌಂಡ್ ಏನೋ ಸ್ವಲ್ಪ ಕ್ಲಿಯರಾಗಿ ಕೇಳಲ್ಲ, ಯಾಕಂದರೆ ಶುಗರು ಕ್ಯಾನ್ಸರು ಇದು ಬಂದ್ಬಿಟ್ರೆ ಮನುಷ್ಯನ ಲೈಫ್ ಅಷ್ಟೇ. ಸಾಯ ಗಂಟ ಅವರು ಮಾಡಿದ್ರೆ ಏನೇ ಪಾಪ ಇದ್ರೂ ಎಲ್ಲ ಹೆಂಗೆ ತುಳಿಬೇಕು ಅಂದರೆ, ಇದೇನಕ್ಕೆ ಡೈಲಾಗಿ ಪಾಪದ ಬಗ್ಗೆ ಮಾತಾಡ್ತೀನಿ ಅಂದರೆ, ನಮ್ಮನ್ನು ಮೋಸ ಮಾಡ್ಕೊಂಡು ಆರಾಮಾಗಿರ್ತಾರೆ ನೋಡಿ, ಕಾರು ಬೈಕು ಮನೆ. ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋ ಖಂಡಿತವಾಗಿ ಇವತ್ತಲ್ಲ ಅಂದರೆ ನಾಳೆ ಅವ್ರು ನೋಡೇ ನೋಡ್ತಾರೆ, ಆಗ ಅವ್ರು ಅರ್ಥ ಮಾಡ್ಕೊಳ್ತಾರೆ ಲೈಫ್ ಅನ್ನೋದು ಇಷ್ಟೇ ಕಣೋ. ಒಬ್ಬರಿಂದ ಒಬ್ಬರಿಗೆ ಮೋಸ ಮಾಡಿ ಏನು ಸಿಗ್ತದೆ ಹೇಳು? ನೀನು ನೋಡೋ, ನಾನಿವಾಗ ಐದು ಸಾವಿರ ಹತ್ತು ಸಾವಿರ ಸುಮಾರು ಜನ ಹತ್ರ ಇಸ್ಕೊಂಡಿದ್ದೀನಿ, ಇವತ್ತೆಲ್ಲ ನಾಳೆ ನಾನು ಕೊಡ್ತೀನಿ ಅದು. ಅದೆಲ್ಲ ಕಣ ಸಾಲ ಲಕ್ಷ ಲಕ್ಷ ಯಾಮಾರ್ಸ್ಕೊಂಡು ಹೋಯ್ತೀರ ನೋಡಿ, ಅದು ಮನ್ಸೊಳಗಡೆ ಇನ್ನೂ ಹಂಗೇ ಇದೆ. ಯಾಕಂದ್ರೆ ನಾವು ಯಾರ್ಕೊಳಕ ಹೇಳ್ಕೊಳಕ. ಅದಕ್ಕೆ ನಾನು ಹೇಳಿದ್ದು, ಇವಾಗ ಶುಗರ್ದು ನೋಡ್ಬಿಟ್ಟು ಅವ್ರ ಕಾಲಲ್ಲಿ ಬಂದ್ಬಿಟ್ಟು ಆ ನೀರು ಹೆಂಗ್ ಬರ್ತಿದೆ ಅಂದ್ರೆ, ಮಕ್ಳು ಯಾರು ಇಲ್ಲ ಕಾಣ್ತದ ಪಾಪ, ಅವ್ರೊಬ್ರೇ ಬಂದ್ರು. ನಾನು ಕೇಳಿದೆ, ನಿಮ್ಮ ಹಾಸ್ಪಿಟ್ಲ್ ಒಬ್ರೇ ಹೋಯ್ತಾರಲ್ಲ, ಯಾರು ಇಲ್ವಾ ಅಂತ ಕೇಳಿದೆ. ಜೊತೆಗೆ ಮಕ್ಕಳೆಲ್ಲ ಯಾರು ಬರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಕ್ಳು ಏನೋ ಗಲಾಟೆನೋ ಇಲ್ಲ ಸೊಸೆನೋ ಯಾರೇನೋ ಪ್ರಾಬ್ಲಮ್ ಇರ್ಬೋದು ಅಲ್ವಾ? ಯಾರ್ದು ಪ್ರಾಬ್ಲಮ್ ಇಲ್ಲದ ಬಂದ್ಬಿಟ್ಟು ಒಬ್ಬರೇ ಬರಲ್ಲ, ತುಂಬ ನೋವಾಗ್ಬಿಡ್ತೀರಿ. ಆ ಶುಗರ್ ಬಂದ್ಬಿಟ್ಟು ಎಷ್ಟು ಫಾಸ್ಟಾಗಿ ಬರುತ್ತೆ ಅಂದರೆ ಕೆಲವರಿಗೆ ತುಂಬ ಫಾಸ್ಟಾಗಿ ಹರಡ್ಬಿಡುತ್ತೆ. ಆಮೇಲೆ ಡಾಕ್ಟ್ರ್ ಹೇಳ್ತಾರೆ ಕಾಲೇ ಕಟ್ ಮಾಡಬೇಕು ಅಂತ. ಈ ಥರ ತುಂಬ ನೋಡಿದ್ವಿ, ಎಲ್ಲ ಆಟೋ ಡ್ರೈವರ್ಗಳು ಗೊತ್ತು. ಈ ಸುಮಾರು ಜನಗಳನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋದು, ಕೆಲವರು ಹೇಳ್ಕೊಳ್ಳೋಣ, ನಾನಾದ್ರೂ ಓಪನ್ ಆಗಿ ಹೇಳ್ಕೊಳ್ತೀನಿ ಈ ಥರ ಆಗಿದೆ ಒಂದು ಪ್ರಾಬ್ಲಮ್ ಅಂತ. ಶುಗರ್ ಬರಬಾರ್ದ್ರಿ, ಯಾರಿಗೂ ಹೇಳ್ತೀನಿ, ಎಲ್ಲ ಒಂದೇ ಕಾಯಿಲೆ, ಕ್ಯಾನ್ಸರ್ ಬಂದ್ರೂ ಅದೇ ಪ್ರಾಬ್ಲಮ್ಮು. ಒಂಥರ ಬೇಜಾರಾಗ್ಬಿಡ್ತು ನನಗೆ ನೋಡ್ಬಿಟ್ಟು. ಅರವತ್ತ ಎರಡು ರೂಪಾಯಿ ಈಸ್ಕೊಳಕ್ ಬೇಕಾ ಬೇಡ ಅಂತ ಅನ್ಸ್ಬಿಡ್ತು. ಏನು ಮಾಡೋದು, ನಾನು ಅರವತ್ತರ ಎರಡು ರೂಪಾಯಿ ಈಸ್ಕೊಂಡಿಲ್ಲ ಅಂದರೆ ದೇವರು ಆಮೇಲೆ ನನ್ನ ಹತ್ರ ಟಾಪ್ ಲೆವೆಲ್ ತೊಗೊಂಡು ಕೂರಿಸ್ಬಿಡ್ತಾರೆ. ಆ ಭಯದಿಂದ ನಾನು ಅರವತ್ತೆರಡು ರೂಪಾಯಿ ಈಸ್ಕೊಂಡೆ. ನನಗೂ ಮನ್ಸಿಗೆ ಬೇಜಾರಾಗ್ಬಿಡ್ತು, ಅಷ್ಟೇ ಕಾಲಲ್ಲಿ ಹಿಂಗೆಲ್ಲ ಆಯ್ತದ ಅಂತ. ಸರಿ ಬನ್ನಿ, ಇನ್ನೇ ನನಗೆ ಒಂದು ಗಂಟೆ ಇವಾಗ ಟೈಮು. ಏನು ಟ್ರಾಫಿಕ್ ಗೊತ್ತಾ ನೋಡಿ, ಅಲ್ಲಿ ಟ್ರಾಫಿಕ್. ನಾನು ಹೇಳಿದ್ದೆ ನೋಡಿ ಹೆಂಗ್ ಜಾಮ್ ನೋಡಿ. ಈ ಸೈಡ್ ಎಷ್ಟು ಕಿಲೋಮೀಟರ್, ಈ ಸೈಡು ಲಾಸ್ಟ್ ಗಂಟೆ ನೋಡ್ಕೊಂಬಿಡಿ, ಇಲ್ಲಿಂದ ಅಲ್ಲಿ ಗಂಟೆ ಫುಲ್ ನೋಡಿ. ಒಂದು ಯೂ ಟರ್ನ್ ಮಾಡೋಕ್ಕಾಗಲ್ಲ ಇವಾಗ, ಅಷ್ಟು ಜಾಮ್ ಆಗ್ಬಿಟ್ಟಿದೆ ಗಾಡಿಗಳು. ಇಲ್ಲೇ ನೋಡ್ಕೊಂಬಿಡಿ ಎಷ್ಟು ಕಿಲೋಮೀಟ್ರ್ ಗಂಟೆ ಇದೆ ನೋಡಿ, ಇಲ್ಲಿಂದ ಲಾಸ್ಟ್ ಗಂಟ ಜಾಮ್ ಆಗ್ಬಿಟ್ಟು. ಅಯ್ಯೋ ಟೈಮ್ ಒಂದು ಗಂಟೆ ಒಂದು ಇಪ್ಪತ್ತಾಗಿದೆ ಟೈಮು. ಏನೋ ಒಂದು ಪ್ರಾಬ್ಲಮ್ ಆಯ್ತು ಆ ರೋಡಲ್ಲಿ, ಗಾಡಿಗಳನ್ನ ಯಾವುದು ಬಿಡಲ್ಲ, ಎಲ್ಲ ಗಾಡಿಗಳು ಹಿಂಗೆ ಬಿಡ್ತಾರ. ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೋಡಿ.
ಇದು ಮೇನ್ ಎಣ್ಣೂರು ಕ್ರಾಸ್, ಎಣ್ಣೂರು ಕ್ರಾಸ್ ಹತ್ರ ಬರ್ತಾ ಇದು ನೋಡಿ. ಆ ಚಿಕ್ಕದು ನೋಡಿ, ಅವ್ನಿಗೆ ಎರಡು ಕಾಲು ಬರೋದು. ಈ ಒಂದು ಗಂಟೆಗೆ ಇಷ್ಟು ಜಾಮ್. ನಾನೇನು ಮಾಡ್ತೀನಿ ಕೇಳ್ತೀರಾ? ಇಲ್ಲಿ ನೋಡಿ, ಇಲ್ಲ ನೋಡಿ, ಕಾಣ್ತಾ ಇದೆಯಾ? ಇಲ್ಲೊಂದು ಆಕ್ಸಿಸ್ ಬ್ಯಾಂಕ್ ಇದೆ, ಆ ಬ್ಯಾಂಕಿಗೆ ಎಪ್ಪತ್ತು ರೂಪಾಯಿ ಬಿತ್ತು. ಊಬರ್ ಅಲ್ಲ ಪೊಲೀಸ್ ಇದು ಮಾಡ್ಬಿಟ್ರು. ಇವಾಗ ಗಾಡಿಗಳು ಬರ್ತಾ ಇದೆ ನೋಡಿ. ಏನು ಟ್ರಾಫಿಕ್ ಗೊತ್ತಾ, ಒಂದು ಗಂಟೆಗೆ ಇಲ್ಲಿ ಏನು ಜಾಮ್ ಆಯ್ತದಪ್ಪ. ಬನ್ನಿ ಆ ಕಡೆ ಹೋಗುತ್ತೆ, ಹಂಗೆ ತೋರಿಸ್ತೀನಿ. ಚಿಕ್ಕ ಚಿಕ್ಕ ವಿಡಿಯೋ ರೀ, ತುಂಬ ದೊಡ್ಡದಾಗಿ ಬರಲ್ಲ. ಇನ್ನೊಂದು ಎರಡು ಮೂರು ದಿನ ಹಿಂಗೆ ಬರ್ತದೆ. ಪರವಾಗಿಲ್ಲ, ಈ ನಮ್ಮ ಹತ್ರ ಇರೋದ್ರಿಂದ ಇರೋದ್ರಿಂದ ತುಂಬ ಒಳ್ಳೆ ವಿಷಯ ಅದು. ಯಾಕಂದ್ರೆ ಊಬರ್ಗಿಂತ ಇದು ಒಳ್ಳೆ ಅಂತ ನನಗೆ ಅನಿಸ್ತಾ ಇದೆ. ಟೆನ್ಷನ್ ಇಲ್ಲ. ಊಬರ್ ಅಂದ್ರೆ ಅಯ್ಯೋ ನಾಳೆ ಬರ್ತದ ಅಂತಂದ್ಬಿಟ್ಟು ಅದು ಯೋಚನೆ ಮಾಡ್ಬೋದು. ಇದು ಹಂಗೆ ಅಲ್ಲ, ಇದು ಅವಾಗ ಅವಾಗ ದುಡ್ಡು ಬರ್ತಲ್ವ. ಇನ್ನೇನ್ರಿ, ಬೆಳಿಗ್ಗೆ ಅದು ಓಡಿ ಬರ್ತಾರ, ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬಿಡ್ತಾರೆ ಅವ್ರ ಆಫೀಸ್ ಒಳಗಡೆ. ಅದೇ ದುಡ್ಡು ಅದು ಯಾವಾಗ ಬರ್ತಂತ ಅವ್ರಿಗೆ ಗೊತ್ತಿಲ್ಲ ಅದು ವಿಷಯ, ಆದ್ರೆ ಆರಾಮಾಗಿ ಹೋಗ್ಬಿಡ್ತಾರೆ. ನಮಗೆ ಎಷ್ಟು ಟೆನ್ಷನ್ ಆಯ್ತದ ಅಲ್ವಾ? ನಾನು ಮಾತಾಡೋ ಸೌಂಡ್ ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ, ಬೇಜಾರು ಮಾಡ್ಕೊಬಿಡ, ಅದ್ರ ತಪ್ಪಾಗಿ ಹೇಳ್ತಾ ಇಲ್ಲ ನಾನು. ನಾಳೆ ಬರ್ಬೋದು, ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡೋದು. ದುಡಿಯೋಕೆ ಬಂದ ಒಂದ್ ದಿನಕ್ಕೆ ಇಷ್ಟು ಟಾರ್ಗೆಟ್ ಅಂತ ಇರಬೇಕು. ನಾವು ಒಂದ್ ಐನೂರು ರೂಪಾಯಿ ಇಟ್ಕೊಂಡಿರ್ತೀವಿ ಬೆಳಗ್ಗೆ ಸಾಯಂಕಾಲ ಗಂಟ ಒಂದ್ ಐನೂರು. ಎಲ್ಲ ಆಟೋ ಡ್ರೈವರ್ ಅದು ಸರಿ, ಯಾರೋ ಒಬ್ಬ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋದ್ರೆ ಅವನು ಹಂಗೇನೆ, ನನಗೆ ತಿಂಗ್ಳಿಗೆ ಸಂಬಳ ಬರ್ತಂತ ಹೇಳಿ ಯೋಚನೆ. ಅದೇ ಥರನೇ ನಾವು ಅಷ್ಟೇ. ನೋಡಿ ಗೊತ್ತಾಯ್ತಿದ್ಯಾ ಅಲ್ಲಿ ಟ್ರಾಫಿಕ್ ಇವಾಗ ಹಿಂಗ್ ಬಿಟ್ಟ ಏನು ಫುಲ್ ಅಂದ್ರೆ, ಈಗ ರಿಟರ್ನ್ ಆ ಕಡೆ ಹೋಗ್ಬೇಕು. ಇವಾಗ ಒಂದು ಹತ್ತು ನಿಮಿಷ ಅಲ್ಲಿ ಜಾಮ್ ಆಗ್ಬಿಡುತ್ತೆ ನೋಡಿ. ಅವ್ನು ತಂದ ಅವ್ನು ರೋಡೆಲ್ಲ ನಿಲ್ಸ್ಕೊಂಬಿಟ್ಟ ಹಂಗೆ ಆರಾಮ್. ನೋಡಿ ಎಲ್ಲ ನೋಡಿ ಎಷ್ಟು ಗಾಡಿಗಳು ಬರ್ತಿದೆ. ಒಂದು ಗಂಟೆ ರೀ ಟೈಮ್ ಈ ರೋಡಲ್ಲಿ. ಈ ಒಂದು ಗಂಟೆ ಸಾಯಂಕಾಲ ಆರು ಗಂಟೆ ಅವತ್ತು ಹೇಳೋದೇ ಬೇಡಿ, ಈ ರೋಡ್ ಹೆಂಗಿರುತ್ತೆ, ಅಷ್ಟೊಂದು ಟ್ರಾಫಿಕ್ ಆಗಿರುತ್ತೆ. ಎಲ್ಲರೂ ಹೊತ್ತಿ ಮತ್ತೆ ತೋರಿಸ್ತೀನಿ.